ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಾಳೆಹಣ್ಣಿನ ಒಂದು ಸೊಗಸಾದ ರುಚಿಯಾದಂತಹ ತಿನಿಸನ್ನು. ಅದಕ್ಕೆ ಬೇಕಾಗುತ್ತೆ ಏಲಕ್ಕಿ ಬಾಳೆಹಣ್ಣು. ಏಲಕ್ಕಿ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾದ ನಂತರ ನಾವು ಅದು ತಗೋಬೇಕಾಗುತ್ತೆ. ನೋಡಿ, ಅದನ್ನು ನೀರಲ್ಲಿ ತೊಳೆದು ಸಿಪ್ಪೆಯನ್ನು ನಾವು ಒಂದೊಂದಾಗಿ ಬಿಡಿಸ್ಕೊಳ್ಳೋಣ. ನಾನು 7 ಬಾಳೆಹಣ್ಣುಗಳನ್ನು ತಗೊಂಡಿದ್ದೇನೆ. ಒಬ್ಬರಿಗೆ ಸಾಕಾಗುತ್ತೆ ಇದು. ಇದನ್ನು ನಾವು ನಿಧಾನವಾಗಿ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೇಕು. ಬಿಡಿಸ್ಕೊಂಡ ನಂತರ ನಾವು ಒಂದೊಂದಾಗಿ ಉದ್ದುದ್ದನಾಗಿ ಅದನ್ನು ನಾವು ಚಾಕುವಿನಿಂದ ಕತ್ತರಿಸ್ಕೋಬೇಕಾಗುತ್ತೆ. ಯಾವುದೇ ಆಕಾರದಲ್ಲಿ ಸಹ ನೀವು ಕತ್ತರಿಸ್ಕೊಳ್ಬಹುದು. ನನಗೆ ಉದ್ದುದ್ದವಾಗಿ ಇರೋದು ಇಷ್ಟ ಆಗೋದ್ರಿಂದ ನಾನು ಒಂದು ಬಾಳೆಹಣ್ಣನ್ನು 4 ಹೋಳುಗಳಾಗಿ ನಾನು ಕತ್ತರಿಸ್ಕೊಂಡಿದ್ದೇನೆ. ಹೀಗಿದ್ರೆ ಅದು ಕೈಯಲ್ಲಿ ಹಿಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಂದೊಂದಾಗಿ ನೋಡಿ, ಹೀಗೆ ಎಲ್ಲವನ್ನು 4 ಭಾಗಗಳನ್ನಾಗಿ ನಾವು ತುಂಡು ಮಾಡ್ಕೋಬೇಕು. ನೋಡಿ, ಈ ತುಂಡು ಮಾಡಿದಂಥ ನಂತರ ನಾವು ಅವುಗಳನ್ನು ಒಂದೊಂದು ಅಂಟ್ಕೊಂಡಿರುತ್ತೆ, ಹಾಗಾಗಿ ಅವನ್ನೆಲ್ಲ ಬಿಡಿಸ್ಕೊಂಡು ಬಿಡಿಬಿಡಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ನೀವು ದುಂಡು ದುಂಡಾಗಿ ಬೇಕಾದರೆ ಕತ್ತರಿಸಿ ಇಟ್ಕೊಳ್ಬಹುದು. ಆದರೆ ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಆಮೇಲೆ ತಿನ್ನೋದಕ್ಕೂ ಸಹ ಸುಲಭವಾಗಿರುತ್ತೆ. ನೋಡಿ, ಈಗ ಸಿದ್ಧವಾಗಿದೆ ಮಸಾಲ ಬಾಳೆಹಣ್ಣು ಮಾಡಲಿಕ್ಕೆ. ಇದಾದ ನಂತರ ನಾವು ಬೇಕಾಗುವಂಥ ಪದಾರ್ಥಗಳನ್ನು ನೋಡೋಣ. ಮೊದಲನೇದಾಗಿ ಕತ್ತರಿಸಿಕೊಂಡಂತಹ ಉದ್ದುದ್ದವಾಗಿ ಕತ್ತರಿಸಿಕೊಂಡಂಥ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಆಮೇಲೆ ಪುಡಿ ಉಪ್ಪನ್ನು ಸ್ವಲ್ಪ ಪ್ರಮಾಣದಲ್ಲಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಮತ್ತು ತುರಿದಂತಹ ತೆಂಗಿನಕಾಯಿ, ಕರಿಬೇವು, ಒಣಮೆಣಸಿನ್ಕಾಯಿ, ಅರಿಶಿನ ಮತ್ತು ಸಾಸಿವೆಗಳು ಬೇಕಾಗುತ್ತೆ. ನೋಡಿ, ಒಗ್ಗರಣೆಗೆ ನಾವು ಅರಿಶಿನವನ್ನು ಹಾಕ್ಕೊಂಡಿದ್ದೀವಿ. ಹೀಗೆ ಒಗ್ಗರಣೆಯನ್ನು ಕೆಳಗಿಳಿಸಿದ ನಂತರ ಅರಿಶಿನವನ್ನು ಹಾಕ್ಕೋಬೇಕು, ಯಾಕೆಂದರೆ ಅದು ಸೀದು ಹೋಗಬಾರ್ದಲ್ವ. ಹಾಗಾಗಿ ಈಗ ಒಗ್ಗರಣೆ ಸಿದ್ಧವಾಗಿದೆ. ಒಂದು ಬಟ್ಟಲಿಗೆ ನಾವು ಬಾಳೆಹಣ್ಣುಗಳನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಒಂದು ಅಗಲವಾದ ಪಾತ್ರೆಗೆ ಬಾಳೆಹಣ್ಣನ್ನು ಹಾಕ್ಕೊಂಡು ಅದಕ್ಕೆ ಒಗ್ಗರಣೆಯನ್ನು ಮೊದಲು ಸೇರಿಸ್ಕೊಳ್ಳೋಣ. ಯಾಕೆಂದರೆ ಉಪ್ಪು ಖಾರ ನಾವು ಹಿಡಿಬೇಕಾದ್ರೆ ಸ್ವಲ್ಪ ಎಣ್ಣೆ ಅಂಶ ಇರಬೇಕು. ಹಾಗಾಗಿ ನಾವು ಮೊದಲಿಗೆ ನಾನು ಒಗ್ಗರಣೆಯನ್ನು ಹಾಕ್ಕೊಂಡ್ಬಿಡ್ತೇನೆ. ಒಗ್ಗರಣೆ ಹಾಕ್ಕೊಂಡಾಗ ಅದು ಎಲ್ಲ ಕಡೆಯಲ್ಲೂ ಎಣ್ಣೆ ಮತ್ತು ಅರಿಶಿನ ಹರಡ್ಕೊಳ್ಳುತ್ತೆ. ಆಮೇಲೆ ನಾವು ಉಪ್ಪು ಖಾರವನ್ನು ಹಾಕ್ಕೊಂಡ್ರೆ ಅದು ಹಿಡಿಯುತ್ತೆ. ಈಗ ಅಚ್ಚ ಖಾರದ ಪುಡಿ ಸ್ವಲ್ಪ ಪ್ರಮಾಣದಲ್ಲಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಅಡ್ಡಿ ಇಲ್ಲ. ಖಾರ ಹಿಡಿಯುತ್ತೆ ಇದು ಉಪ್ಪು ಖಾರವನ್ನು. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾವು ಅದಕ್ಕೆ ಕಲಿಸ್ಕೊಳ್ಳೋಣ, ಮಿಶ್ರಣ ಮಾಡ್ಕೊಳ್ಳೋಣ. ಅರಿಶಿಣವನ್ನು ಬೇಕಾದರೆ ನೀವು ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬಹುದು. ನಾನು ಇಷ್ಟು ಸಾಕು ಅಂಥೇಳಿ ಅಷ್ಟೇ ಹಾಕಿದ್ದೇನೆ. ಮತ್ತು ಕಾಯಿ ತುರಿಯನ್ನು ಹಾಕಿದ್ದೇನೆ. ಕಾಯಿ ತುರಿ ಎಣ್ಣೆಯನ್ನು ಅದು ಬಹುವಾಗಿ ಹೀರ್ಕೊಳ್ಳುತ್ತೆ. ನಾವು ಕಾಯಿ ತುರಿಯನ್ನು ಸಾಕಷ್ಟು ಹಾಕ್ಕೊಳ್ಬಹುದು ನಿಮಗೆ ಇಷ್ಟ ಆದರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು ಬಣ್ಣಕ್ಕೋಸ್ಕರ. ತುಂಬ ಹೆಚ್ಚಿನ ಕೊತ್ತಂಬರಿ ಸೊಪ್ಪು ಈಗೇನು ಇದಕ್ಕೆ ಅಷ್ಟಾಗಿ ಹೊಂದಲ್ಲ. ನಾವು ಬಣ್ಣಕ್ಕೋಸ್ಕರ, ಅಲಂಕಾರಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಸಿದ್ಧವಾಗಿದೆ ನಮ್ಮ ಮಸಾಲ ಬಾಳೆಹಣ್ಣು. ಈಗ ಒಂದು ಪಾತ್ರೆಗೆ ನಾವು ಅದನ್ನು ಅಲಂಕರಿಸ್ಕೊಳ್ಳೋಣ. ಹೀಗೆ ಆದ ನಂತರ ಮತ್ತೊಂದು ಒಗ್ಗರಣೆಯನ್ನು ಕೊಡೋಣ. ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚಿಕ್ಕದಾದ ಒಂದು ಒಗ್ಗರಣೆಯನ್ನು ಕೊಟ್ಟು ಅಲಂಕರಿಸ್ಕೊಳ್ಳೋಣ. ಈಗ ಸಿದ್ಧ ಆಯಿತು ನಮ್ಮ ಮಸಾಲೆ ಬಾಳೆಹಣ್ಣು. ನೋಡಿ ಹೇಗಿದೆ ಅಂಥೇಳಿ ರುಚಿ ನೋಡಿ. ಒಮ್ಮೆ ಮಾಡಿದರೆ ನೀವು ಮತ್ತೊಮ್ಮೆ ಮತ್ತೊಮ್ಮೆ ಮಾಡುವಂಥ ಮನಸ್ಸಾಗುತ್ತೆ. ತುಂಬ ಚೆನ್ನಾಗಿದೆ. ದಯಮಾಡಿ ಮರಿದೆ ಇದನ್ನು ಟ್ರೈ ಮಾಡಿ, ತುಂಬ ರುಚಿ ಇದೆ ಇದು. ಆಮೇಲೆ ನಿಂಬೆಹಣ್ಣು ಹಾಕೋಕ್ಕೆ ಹೋಗಬೇಡಿ, ನಿಂಬೆಹಣ್ಣು ಇದಕ್ಕೆ ಸೂಟ್ ಆಗಲ್ಲ. ಬರೀ ಕಾಯಿ ತುರಿ, ತೆಂಗಿನಕಾಯಿ, ಅಚ್ಚ ಖಾರದ ಪುಡಿ, ಆಮೇಲೆ ಉಪ್ಪು, ಒಗ್ಗರಣೆ ಇಷ್ಟ ಆದರೆ ಸಾಕು. ಸ್ವಲ್ಪ ಎಣ್ಣೆ ಇದಕ್ಕೆ ಬೇಕಾಗುತ್ತೆ, ಯಾಕೆಂದರೆ ಉಪ್ಪು ಖಾರ ಹರಡ್ಕೋಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಇದು ಎಳೆಯುತ್ತೆ. ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ ಇದಕ್ಕೆ, ನೀವು ಯಾವುದಾದ್ರೂ ಎಣ್ಣೆ ಹಾಕ್ಕೋಬೋದು. ಕೊಬ್ಬರಿ ಎಣ್ಣೆ ಒಗ್ಗರಣೆಯನ್ನು ಮಾಡಿದ್ದೀನಿ ನೋಡಿ ವೀಕ್ಷಕರೇ. ಬಹಳ ಚೆನ್ನಾಗಿರುವಂತಹ, ರುಚಿಯಾದಂತಹ, ಸವಿಯಾದಂತಹ, ಆರೋಗ್ಯಕ್ಕೆ ಬಹಳ ಒಳಿತಾಗುವಂತಹ ಬಾಳೆಹಣ್ಣಿನ ಒಂದು ಒಗ್ಗರಣೆ ಅಥವಾ ಮಸಾಲ ಬಾಳೆಹಣ್ಣು ಅಂತ ಕರಿಬಹುದು. ತುಂಬ ಚೆನ್ನಾಗಿರುತ್ತೆ ನೋಡಿ.
ಹಿಂದೊಮ್ಮೆ ನಾನು ಇದನ್ನು ಪಚ್ಚಬಾಳೆನಲ್ಲಿ ಹಾಕಿದ್ದೀನಿ. ಇದು ಏಲಕ್ಕಿ ಬಾಳೆಹಣ್ಣಲ್ಲಿ ಮಾಡಿರುವಂಥದ್ದು. ಬೆಳಗ್ಗೆ ನೀವು ತಿಂಡಿ ತಿನ್ನೋದು ಬೇಡ, ಬೆಳಗ್ಗೆ ಬೆಳಗ್ಗೆ ಇದನ್ನು ತಿಂದರೆ ಸಾಕಾಗುತ್ತೆ. ಇದು ನಿಮ್ಮ ಬೆಳಗಿನ ತಿಂಡಿಗೆ ಅಥವಾ ಸಂಜೆಯ ಕಾಫಿ ಟೈಮ್ಗೆ ಮಾಡ್ಕೋಬಹುದು. ಇಲ್ಲವೇ ತುಂಬ ಹೆಚ್ಚಿನ ಹಣ್ಣು ಹುಳಿತು ಅಂದಾಗ ನೀವು ಸಂಜೆ ಎಲ್ರಿಗೂ ಸಹ ಕೊಡ್ಬೋದು ಮಾಡಿ. ಬಾಳೆಹಣ್ಣನ್ನು ವೇಸ್ಟ್ ಮಾಡುವ ಬದಲು ಹೀಗೆ ನಾವು ಖಾರವಾಗಿ ಮಾಡ್ಕೊಂಡು ತಿಂದಾಗ ಬಹಳ ರುಚಿಯಾಗಿರುತ್ತೆ ಸ್ನೇಹಿತರೆ. ನಮಸ್ಕಾರ.